ನಮಸ್ಕಾರ, ನಾನು Dr Prabha Mathapati, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮೀಪುರಂ, ಬೆಂಗಳೂರು. ಇವತ್ತು ನಾವು ಹುಡುಗಿಯರಲ್ಲಿ ತುಂಬಾ ಜಾಸ್ತಿಯಾಗಿ ಬರ್ತಾ ಇರುವಂತಹ, ನವ ಡೇಸಲ್ಲಿ ತುಂಬ ಜಾಸ್ತಿ ಆಗಿರುವಂತಹ ಒಂದು ಡಿಸಾರ್ಡರ್ ಅಂದರೆ PCOS ಅಂತ ಹೇಳ್ತೀವಿ. PCOS ಅಂದರೆ ಏನು? PCOS means polycystic ovarian syndrome ಅಂತ ಹೇಳ್ತೀವಿ. ಇದು ಈ ನಡುವೆ ಹುಡುಗಿಯರಲ್ಲಿ ಅಂದರೆ ಯಂಗ್ಸ್ಟರ್ಸಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ. Because of the many causes ಅಂತ ಹೇಳ್ತೀವಿ. ಕಾಸಸ್ಸು ಕರೆಕ್ಟಾಗಿ ಇದೆ ಅಂತ ಹೇಳೋಕ್ಕಾಗಲ್ಲ, ಅನ್ನೋನ್ ಕಾಸ್ ಅಂತ ಬರುತ್ತೆ ಹಂಗೆ ನೋಡಿದ. ಹೌದು, so many life style causes ಇರಬಹುದು, ಅಥವಾ ನಾವು ಊಟ ತಿಂಡಿ ಮಾಡ್ತಾ ಇರೋ ಸ್ಟೈಲ್ ಇರ್ಬೋದು, ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರಬಹುದು, ಅಥವಾ ನಿದ್ದೆ ಇರಬಹುದು, ಅಥವಾ ನಾವು ಮಾಡ್ತಾ ಇರೋ ಲೆಸ್ ಫಿಸಿಕಲ್ ಆಕ್ಟಿವಿಟಿ ಇರಬಹುದು, ಸೆಡೆಟರಿ ಲೈಫ್ಸ್ ಇರ್ಬೋದು, ತುಂಬ ಕಾಸಸ್ ಬರುತ್ತೆ. ಈಗ ನಾವು ಏನಿದು PCOS, ಏನಾಗುತ್ತೆ PCOS ಅಲ್ಲಿ ಅಂತ ಹೇಳ್ತೀನಿ. ಈ PCOS ಅಲ್ಲಿ ಮೂರು ಥರ ಇಂಬ್ಯಾಲೆನ್ಸ್ ಬರುತ್ತೆ. ಫಸ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಸೆಕೆಂಡು ಸೈಕಲಾಜಿಕಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಥರ್ಡು ರಿಪ್ರೊಡಕ್ಟಿವ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಫಸ್ಟು ನಾವು during each month of the cycle ಏನಾಗುತ್ತೆ, ಯೂಶಲಿ ಏನಾಗುತ್ತೆ, ಹುಡುಗಿಯರಲ್ಲಿ PCOS ಇದ್ದವರಲ್ಲಿ oestrogen, progesterone, female hormones decrease ಆಗ್ತಾ ಬರುತ್ತೆ. ಸೊ ಇನ್ ಟರ್ಮ್ಸ್ ಸೇಮ್ ಟೈಮಲ್ಲಿ ಮೇಲ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಆಂಡ್ರೋಜನ್, ಟೆಸ್ಟೋಸ್ಟಿರಾನ್ ಅಂತ ಏನು ಹೇಳ್ತೀವಿ, ಇದ್ರ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಮಂತ್ಲಿ ಸೈಕಲ್ ಏನು ಬರುತ್ತೆ, ಇದರಲ್ಲಿ generally in each month of the cycle ಒಂದು ಮೆನ್ಸಸ್ ಬರಬೇಕು ಅಂತ ಅಂದಾಗ ಅದರದ್ದೇ ಆದಂಥ ಒಂದು ಪ್ರಾಸೆಸ್ ಇರುತ್ತೆ. So there is a follicles, the follicles will grow and ripen, then it releases the eggs ಅಂತ ಹೇಳ್ತೀವಿ. What will call it as a ovulation. ಈ ಪ್ರೊಸೆಸ್ ಅಲ್ಲಿ ಓವುಲೇಷನ್ ಆಗುತ್ತೆ. ಇನ್ PCOS ಇದೆಲ್ಲ ಪ್ರೊಸೆಸ್ ಆಗಬೇಕು ಅಂದ್ರೆ all the hormone should be in a balanced state ಅಂತ ಹೇಳ್ತೀವಿ. When in the PCOS, when there is a hormonal imbalance, there is a follicles, they won't grow and they won't releases the eggs ಅಂತ ಹೇಳ್ತೀವಿ. So there is no ovulation. When there is no ovulation, when there is no matured eggs, when there is no ovulation, then there is no menses. That will call it as a irregular menses ಅಂತ ಹೇಳ್ತೀವಿ. ಒನ್ ಇಯರ್ ಅಲ್ಲಿ ಯೂಶುವಲಿ 12 ಸೈಕಲ್ಸ್ ಆಗಬೇಕು ನಾರ್ಮಲ್ ಆಗಿ. ಸೊ PCOS ಇರೋರಿಗೆ, any other reproductive system disorders ಇರೋರಿಗೆ ಯೂಶುವಲಿ 7 ಸೈಕಲ್ಸ್ ಇರುತ್ತೆ ಅಥವಾ 7ಗಿಂತನೂ ಕೂಡ ಕಮ್ಮಿ ಸೈಕಲ್ಸ್ ಬರುತ್ತೆ. ಥರ ಪ್ರಾಬ್ಲಮ್ಸ್ ಇದ್ದಾಗ ನಾವು ವೈದ್ಯರ ಹತ್ರ ಹೋಗಿ ತಪಾಸಣೆ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತೀವಿ. ಈಗ PCOS ಅಲ್ಲಿ ನಾವು what to eat and what not to eat. First will go to what to eat. What to eat ಅಂತ ಬಂದಾಗ ಸಾತ್ವಿಕ್ ಫುಡ್ ಅಂತ ಹೇಳ್ತೀವಿ. ಸಾತ್ವಿಕ್ ಫುಡ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಅಂದ್ರೆ ರೈಸು, ಚಪಾತಿ ಅಥವಾ ರೋಟಿ, ಜೋಳದ ರೋಟಿ ಅಥವಾ vegetables and dal, rice. This is a one sattvic food ಅಂತ ಹೇಳ್ತೀವಿ. And along with that, after that you can eat some fruits and all ಅಂತ ಹೇಳ್ತೀವಿ. ಸೊ ಅದು ಇದು this is a one routine sattvic food ಅಂತ ಹೇಳ್ತೀವಿ. ಈ ಥರ ಫುಡ್ಡನ್ನು ಮಾತ್ರ ತಗೊಳ್ಳಿ ನಾವು ಹೇಳೋದು. ಕಾಳುಗಳು ಕೂಡ once in a week or twice in a week you can use this also. And what to eat ಅಲ್ಲಿ ಇನ್ನೂ ಏನು ಹೇಳಬೇಕು ಅಂದರೆ, ಫ್ರೆಶ್ ವೆಜಿಟೇಬಲ್ಸ್ ತಗೊಳ್ಳಿ, ಫ್ರೆಶ್ ಬಾಯ್ಲ್ಡ್ ವೆಜಿಟೇಬಲ್ಸ್ ತಗೊಳ್ಳಿ, ಫ್ರೆಶ್ ಫ್ರೂಟ್ಸ್ ತಗೊಳ್ಳಿ. ಇದು this all the common routine foods in the PCOS you have to follow. What not to eat ಅಂತ ಬಂದಾಗ ಮಾಡಬೇಕು. ಸೊ ತಾಮಸಿಕ ಫುಡ್, ಸುಸ್ತು ಬರೋದು, ನಿದ್ದೆ ಮಾಡಬೇಕು ಅನ್ಸೋದು, ತುಂಬ ಹೊಟ್ಟೆ ಫುಲ್ಲಾಗಿ ಊಟ ಮಾಡೋದು, ಸೊ ಈ ಥರ ಊಟ ನೀವು ಅವಾಯ್ಡ್ ಮಾಡಬೇಕು. ಮತ್ತು next smoking, tobacco, alcohol complete ಆಗಿ ಕಮ್ಮಿ ಮಾಡ್ತಾ ಬರಬೇಕು. ಮತ್ತು ಸ್ಟಾರ್ಚ್ ಆ್ಯಂಡ್ ಶುಗರಿ ಫುಡ್ಸ್ ಕಮ್ಮಿ ಮಾಡಿ, ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ಮಾಡಿ, ಏರಿಯೇಟೆಡ್ ಡ್ರಿಂಕ್ಸ್ ಕಮ್ಮಿ ಮಾಡಿ. So this type of modern packed foods ಕಮ್ಮಿ ಮಾಡಿ. This should not be taken. So sattvic food ನಾನು ಹೇಳಿದ ಹಾಗೆ ಮನೆಯಲ್ಲಿ ನಾವು ಮಾಡಿರೋ ಫುಡ್ಡನ್ನು ತಗೋತಾ ಹೋಗಿ. So this will also give a complications of PCOD ಅನ್ನು ನಾವು ಇಲ್ಲಿ ನಾವು ತಡೆಗಟ್ಬೋದು. ಕಾಂಪ್ಲಿಕೇಶನ್ಸ್ ಆಫ್ PCOD ಅಂತ ಬಂದಾಗ PCODಯಲ್ಲಿ ತುಂಬ ಥರ ಸಿಂಪ್ಟಮ್ಸ್ ಬರುತ್ತೆ. ಎಕ್ಸ್ಟ್ರಾ ಹೇರ್ ಗ್ರೋತ್ಸ್ ಇರುತ್ತೆ, ಹೇರ್ ಫಾಲ್ಸ್ ಇರುತ್ತೆ, ಮೇಲ್ ಬಾಲ್ಡ್ನೆಸ್ ಬರುತ್ತೆ. ಮತ್ತೆ ಮೇಲ್ ಬಾಲ್ಡ್ನೆಸ್ ಅಂತ ಬಂದಾಗ ಮುಂದೆ ಕೂದಲೆಲ್ಲ ಹೋಗೋದು, ಸೈಡಲ್ಲಿ ಕೂದಲೆಲ್ಲ ಹೋಗೋದು ಅಂತ ಹೇಳ್ತೀವಿ. So this type of disorders ಇರುತ್ತೆ. ನೀವು ಆಹಾರದಲ್ಲಿ, ಡಯಟಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಒಬ್ಯಾಸಿಟಿ ಕೂಡ ನಿಮಗೆ ಬರೋದು ಕಮ್ಮಿ ಆಗುತ್ತೆ. ತುಂಬ PCOS ಅಲ್ಲಿ ತುಂಬ ಹುಡುಗಿರು ದಪ್ಪ ಆಗ್ತಾ ಹೋಗ್ತಾರೆ. ಕೆಲವೊಂದು ಪಾರ್ಟ್ ಸ್ಪೆಷಲಿ ಸ್ಟಮಕ್ ಅಂತ ಹೇಳ್ತೀವಿ, ಬಟಕ್ಸ್ ಪಾರ್ಟ್ ಎಲ್ಲ ದಪ್ಪ ಆಗ್ತಾ ಹೋಗ್ತದೆ. ಸೊ these are all ನಾವು ತಡೆಗಟ್ಟಬೇಕು ಅಂತ ಅಂದರೆ ನೀವು first along with the treatment you just normal your life style with your diet ಅಂತ ಹೇಳ್ತೀವಿ. ಆ್ಯಂಡ್ ನಾವು ಬರೋದು ಹೋಮ್ ರೆಮಿಡೀಸ್ಗೆ. ಹೋಮ್ ರೆಮಿಡೀಸ್ಲಿ PCOS ಅಲ್ಲಿ ನಾವು ಏನು ಮಾಡಬೇಕು ಅಲಾಂಗ್ ವಿತ್ the treatment ಅಂತ ಹೇಳ್ತೀವಿ. This is not an complete treatment, the home remedies along with the treatment. ಊಟದಲ್ಲಿ ನಾವು ನಿಮಗೆ ಸಾತ್ವಿಕ್ ಫುಡ್ ಕೊಟ್ಟಾಗ ಯಾವಾಗೋ ಏನೋ ಒಂದ್ಸರಿ ತಿನ್ನಬೇಕು ಅಂತ ಅನಿಸುತ್ತೆ. ಆವಾಗ ನಾನು ಏನು ಮಾಡಬೇಕು, ಏನು ಇನ್ಕ್ಲೂಡ್ ಮಾಡ್ಕೋಬಹುದು, that is also which beneficial for our health ಅಂತ ಹೇಳ್ತೀವಿ. So that is flax seeds ಅಂತ ಹೇಳ್ತೀವಿ. ಯೂಶ್ವಲಿ PCOS ಅಲ್ಲಿ ನಾವು ಫ್ಲಾಕ್ಸ್ ಸೀಡ್ಸ್ ಅನ್ನ ಯೂಸ್ ಮಾಡಕ್ಕೆ ಹೇಳ್ತೀವಿ. ಫ್ಲಾಕ್ಸ್ ಸೀಡ್ಸ್ ಕಂಟೈನ್ಸ್ ಎಲ್ರಿಗೂ ಗೊತ್ತು ಒಮೆಗಾ 3 ಫ್ಯಾಟಿ ಆಸಿಡ್ ಅಂತ ಹೇಳ್ತೀವಿ. So it is a very good fatty acid. ಇದನ್ನ ನಾವು ತುಂಬಾ ಫಾರ್ಮ್ ಅಲ್ಲಿ ಯೂಸ್ ಮಾಡಬಹುದು. It's one of the good home remedy ಅಂತ ಹೇಳ್ತೀವಿ. ಫ್ಲಾಕ್ಸ್ ಸೀಡ್ಸ್ ಆಗಲಿ, ಮೇಥಿ ಸೀಡ್ಸ್ ಆಗಲಿ, ಆಮ್ಲ ಅಂದರೆ ಗೂಸ್ಬೆರೀಸ್ ಅಂತ ಹೇಳ್ತೀವಿ, ಇದು ಆಗಲಿ, ಅರಿಶಿನ ಆಗಲಿ, it's a very good antioxidants ಅಂತ ಹೇಳ್ತೀವಿ. ಸೊ ಫಸ್ಟ್ ಆಫ್ ಆಲ್ ನಾವು flax seeds is very important home remedy. ಇದ್ರಲ್ಲಿ ನಾವು ಏನು ಮಾಡಬೇಕು, ಇದ್ರಲ್ಲಿ 2-3 ಥರ ನಾವು ಮಾಡ್ಕೋಬೋದು. ಜನರಲಿ ರುಟೀನ್ ಆಗಿ ಫ್ಲಾಕ್ಸಿಡ್ ಚಟ್ನಿ ಅಂತ ಮಾಡ್ತಾರೆ. ಸೊ ಡ್ರೈ ಚಟ್ನಿ, ವೆಟ್ ಚಟ್ನಿ ಅಂತ ಮಾಡ್ತೀವಿ, ಅದನ್ನ ಮಾಡ್ಕೋಬಹುದು. ಫ್ಲಾಕ್ಸಿಡ್ ಸ್ವೀಟ್ಸ್ ಏನ್ ಮಾಡ್ಕೋಬಹುದು, ಫ್ಲಾಕ್ಸಿಡ್ಸ್ ಲಾಡು ಮಾಡ್ಕೊಳ್ಳಿ, ಫ್ಲಾಕ್ಸಿಡ್ಸ್ ಬರ್ಫಿ ಮಾಡ್ಕೊಳ್ಳಿ. ಫ್ಲಾಕ್ಸಿಡ್ಸ್ ಲಾಡು ಅಂತ ನೀವು ನೋಡ್ತಾ ಹೋದ್ರೆ ಬೇರೆ ಬೇರೆ ಅದೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಅದೆಲ್ಲ ಮಾಡ್ತಾ ಹೋಗ್ತಾರೆ. That mix and match it not be needed. Only the flaxseed powder ಇಂದ ಬರ್ಫಿ ಆಗಬಹುದು, ಲಾಡು ಆಗಬಹುದು. ಇದನ್ನ ನೀವು ಹುಡುಗಿರಲ್ಲಿ ದಿನಕ್ಕೂ ಒಂದು, 2 ದಿವ್ಸಕ್ಕೂ ಎರಡು ಎರಡು, 3 ದಿವ್ಸಕ್ಕೂ ಒಂದು, 4 ದಿವ್ಸಕ್ಕೊಂದು, ಅಥವಾ ವಾರದಲ್ಲಿ 4 ಈ ತರ ನೀವು ಕೊಡ್ತಾ ಹೋದೆ this is also act as a one type of treatment ಅಂತ ಹೇಳ್ತೀವಿ ಊಟದಲ್ಲಿ. ಸೊ ಫ್ಲಾಕ್ಸೀಡ್ಸ್ ಬರ್ಫಿ ಹೇಗೆ ಮಾಡೋದು? ಫ್ಲಾಕ್ಸೀಡ್ಸ್ ಅನ್ನ ಫಸ್ಟು ತುಪ್ಪದಲ್ಲಿ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ಅದರಲ್ಲಿ ನೀವು ಶುಗರ್ ನಾವು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಸೊ ಕಂಪ್ಲೀಟ್ ಆಗಿ ಹೆಲ್ದಿ ಆಗಿರಬೇಕು ಈ ಫುಡ್ಡು ಅಂತಂದ್ರೆ ನೀವು ಶುಗರನ್ನ ಅವಾಯ್ಡ್ ಮಾಡಿಬಿಟ್ಟು ಬೆಲ್ಲನ ಯೂಸ್ ಮಾಡಿಬಿಟ್ಟು, ನೀವು ಜಾಗರಿ ಅಂತ ಹೇಳ್ತೀವಿ, ಬೆಲ್ಲ ಯೂಸ್ ಮಾಡಬೇಕು. So you just melt the jaggery ಅಂತ ಹೇಳ್ತೀವಿ, ಅಂದ್ರೆ ಬೆಲ್ಲನ ಮೆಲ್ಟ್ ಮಾಡಿ ಒನ್ ಸ್ಟಿಂಗ್ ಕನ್ಸಿಸ್ಟೆನ್ಸಿ, ಬರ್ಫಿಗೆ ಏನು ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಅದು ಮೆಲ್ಟ್ ಮಾಡಿ ಈ ತುಪ್ಪದಲ್ಲಿ ಹುರಿದಿರೋ ಪೌಡರನ್ನು ನೀವು ಅದರಲ್ಲಿ ಮಿಕ್ಸ್ ಮಾಡಿ. ಸಿಂಪಲ್ ಥಿಂಗ್. ಇದು ಆದಮೇಲೆ ಇದನ್ನ ನೀವು ಆರಾಮಾಗಿ ಚೆನ್ನಾಗಿ ಕಲಸಿದ ತಕ್ಷಣ ಇದು ಒಂಥರ ಪೇಸ್ಟು ಅಥವಾ ಸೆಮಿ ಸಾಲಿಡ್ ಆಗಿ ಹೊರಗೆ ಬರುತ್ತೆ. ಸೊ ಇದನ್ನ ನೀವು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಕಟ್ ಮಾಡಿ ಇದನ್ನ ನೀವು ಪೀಸ್ಗಳ ಥರ ನೀವು ತೆಗೆದು ಮನೇಲಿಟ್ರೆ ಮಂತ್ಲಿ ಒನ್ಸ್ ನೀವು ಈ ಥರ ಈ ರೆಸಿಪಿ ಮಾಡ್ಕೊಂಡ್ರು ಕೂಡ ದಿನ ಒಂದು ಅಥವಾ 2 ದಿವಸಕ್ಕೊಂದು ಕೂಡ PCOS ಇಲ್ಲಿರೋ ಹುಡುಗಿರಿಗೆ ನೀವು ಇದನ್ನ ಕೊಡ್ತಾ ಹೋದ್ರೆ this is also controls the complications ಅಂತಂದ್ರೆ ಒಬ್ಯಾಸಿಟಿ ಬರದೇ ಇರೋದಂಗಾಗ್ಲಿ, ಎಕ್ಸ್ಟರ್ನಲ್ ಹೇರ್ ಗ್ರೋತ್ ಆಗಲಿ, ಬೇರೆ ಬೇರೆ ಥರ ಹೇರ್ ಫಾಲ್ ಆಗೋದಾಗ್ಲಿ, ಬೇರೆ ಬೇರೆ ಥರ ಕಾಂಪ್ಲಿಕೇಶನ್ಸ್ PCOD ಅಂತ ಏನು ಬರುತ್ತೆ ಅದೆಲ್ಲ ನಾವು ತಡೆಗಟ್ಬೋದು. ಇನ್ನು ಮೇಥಿ ಅಂತ ಹೇಳ್ತೀವಿ. ಜನರಲಿ ಮೇಥಿ ಟೀ ಅಂತ ಹೇಳಿದ್ದೀನಿ ನಾನು ಲಾಸ್ಟ್ ಎಪಿಸೋಡಲ್ಲಿ. ಮೇಥಿ ಟೀ ಯೂಸ್ ಮಾಡ್ಕೊಳ್ಳಿ, ತುಳಸಿ ಟೀ ಯೂಸ್ ಮಾಡ್ಕೊಳ್ಳಿ, amla juice, gooseberry which is rich in vitamin C and antioxidant ಅಂತ ಹೇಳ್ತೀವಿ, ಇದನ್ನ ಕೂಡ ನೀವು ಯೂಸ್ ಮಾಡಬಹುದು. ಸೊ ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಮೆಡಿಸನ್ ಜೊತೆ ಮತ್ತೆ ಬೇರೆ ಡಿಸೀಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.